ಕುಡಿಬೇಡ ಕುಡಿಬೇಡ ಅಂತ ಕ್ಯಾರ, ಅವ್ರ ಭಾಡೆಗಳ ಮಾತ್ ಕೇಳ್ಬೇಡ ಅಂತ ಕ್ಯಾರ, ಅವ್ರ ತಂದ್ ಕುಡಿಸ್ತಾರಂತ ನೀ ಕುಡಿತೀನಿ ದುಚ್ಚಿ. ನಾಚಿಕೆ ಆಗಲ್ಲ ನಿನ್ ಜನ್ಮಕ್ಕ?
ಇಲ್ಲ ಬಿಟ್ಟಿನಿ, ಅವ ಬಂದಿಲ್ಲ ಕಡೆ, ಅವ್ರು ಬಂದೇ ಇಲ್ಲ.
ಏನಂತ ಕಟ್ಕೊಂಡೆ ನನಗೂ ಸಾಕ್ ಸಾಕಾಗೈತಿ. ನಿನ್ ಕಟ್ಕೊಂಡ್ ಅನುಭವ ಸಾಕತ್ತ ಮೂರ್ ದೇವ್ರ ಲೋಕ ಇಲ್ಲ ಕಾಣತಾನ. ಲಘು ಎದ್ದು ರೆಡಿ ಆಗ.
ಆಯ್ತು ತಗೋ, ಎಷ್ಟು ಹರಡ್ತಿಲ್ಲ ಅವನು.
ಏನ್ ಹರಡತ್ತೀನಿ ನಾನು? ಏನ್ ಹರಡತ್ತೀನಿ?
ಆಯ್ತು ತಗೋ, ಇಲ್ಲ ಅಂತ ಹೇಳತ್ನಿಲ್ಲ.
ಎದ್ದ ಪಟ ಪಟ ರೆಡಿ ಆಗ್ರಿ ಅಂದಿ ನಾನು.
ಹ್ಞೂ ಆಯ್ತು, ಜಾಗ ಮಾಡ್ತೀನಿ, ಹೋಗು ಹ್ಞೂ ಹೋಗು.
ಹಾ
ಹೋದ್ರಲ್ಲೋ ಏನು ಏ ಏ ಏನಿಲ್ಲ, ನೀರು ಬಕೆಟ್ ಹಾಂ ಇಲ್ಲೇ ಆದ.
ಪಟ ಪಟ ಅಲ್ಲೇ ಬಕೆಟ್ ನೋಡ್ರಿ.
ಏ ಹೋರಲೇ ಅವನು, ಏ ಹೋರಲೇ ಅವನು ಬಕೆಟ್ ತೊಗೊಂಡ್ ತಲೆ ಆಯ್ತು ನೋಡಿಲ್ಲ ಮತ್ತೆ. ಏ ಕರಿಯ, ಏ ಹೋಗಲೇ ಅವನು, ಅವನು ಹ್ಞೂ ಗೊತ್ತತ್ರ ಹೋದ್ರ.
ರೀ ಆತಲ್ರಿ ಎಷ್ಟೊತ್ತದ?
ಹಾ ಏ ಆಯ್ತು, ಈಗ ನೀರು ತಗೋತೀನಿ ಈಗ.
ಅಲ್ಲ ಜಳಕ ಮಾಡಕ್ ಎಷ್ಟೊತ್ತ?
ಜಾಗದ ನೀರು ಸ್ವಲ್ಪ ಗರಂ ಇಲ್ಲ ನೀರು ಅದಕ್ಕಲೆ.
ಅಲ್ಲೇ ಅವನ ಎದಕ್ ಹೋಗ್ಬೇಕಂತ ಹೇಳಿದ್ದೆ ನಿಮಗೆ ಅಲ್ಲಿ. ಗರಂ ಇಲ್ಲ ಹರ್ಷ ಮಾಡ್ರಿ, ಉಗುರು ಬೆಚ್ಚನ ಮಾಡ್ಬೇಕು, ಬಾಳ ಗರಮನ್ ಮಾಡ್ಬಾರ್ದ.
ಹ್ಞೂ ಹ್ಞೂ ಮಾಡ್ತೀನಿ ಸರ್, ಆಯ್ತು
ಅಲ್ಲಿ ಸೋಬಾನ್ ಪದ ಚಾಲು ಆಗಿತ್ತ, ಹೋಗ್ಬೇಕಂತ ಹೇಳಿದ್ನಿ ನಿಮ್ಗ.
ಹೋಗ್ಬರ್ರಿ, ನಾ ಆಮೇಲೆ ನಾ ಯಾಕೆ ಬರ್ಲಿ?
ನೀವು ಬರ್ಬೇಕಿತ್ತಂತೆ ಕರಮ್ ನಿಮ್ಗ್ ರೆಡಿ ಅಂದೆ.
ಏ ನಾವು ನಾವು ಆರಾಮಿಲ್ಲ, ಮಕ್ಕೋತೀನಿ ಮತ್ತೆ ಜಾಗ ಮಾಡಿ.
ಹೌದಲ್ಲ, ಆತ ಜಳಕ ಮಾಡ್ಕ ರಶ್ ಮಾಡ್ರಿ.
ಹ್ಞೂ ಹ್ಞೂ
ಕುಡಿಯಾಕತಿ ಹೋಗ್ಕೋಬೇಡ್ರಿ. ಒಂದ್ಸತಿ ನೀವೇನ್ ಕುಡಿದ್ರಿ ಡೈರೆಕ್ಟ್ ಮ್ಯಾಲ ನೋಡ್ರಿ ಮತ್ತ.
ಏ ಏನು ಚಂತನ ಕುಡ್ಬೇಡಿ, ಕುಡ್ ನಾವು ಕುಡಿಯಲ್ಲ ತಗೋ.
ನೋಡು ಕುಡಿದ್ರಿ ಮತ್ತ ಅಪ್ಪಿ ತಪ್ಪಿ ಕುಡಿದ್ರ ಮ್ಯಾಲ ಟಿಕೆಟ್ ತಗೋತೀರಿ ಡೈರೆಕ್ಟ್ ಆಗಿ. ಪಟ ಪಟ ಜಳಕ ಮಾಡಿ ರಶ್ ಮಾಡ್ರಿ.
ಏ ಕುಡಿಯಲ್ಲಪ್ಪ, ಕುಡಿಯೋದು ಬಿಟ್ಟಿನಿ ನಾನು ಎಲ್ಲ.
ಆತ ನಾ ಲಗುಟ್ನ ಬರ್ತೀನಿ, ಒಂದ್ ಸ್ವಲ್ಪ ಲೇಟ್ ಆಗ್ಬೋದು ಹೆಚ್ಚು ಕಮ್ಮಿ ಏನಾರ ನಡ್ಸಿರ್ಬೇಕು ನಿಮ್ ಕಾಯ್ಕ, ಬಂದ್ ಕಾಲ ಮುರಿತೀನಿ ಮತ್ತ.
ಹ್ಞೂ ಏ ಇಲ್ಪ, ಏ ಇಲ್ಲ ತಗೋ.
ಆಯ್ತ್ರಿ, ಹುಷಾರಿ ರೀ.
ಏ ಹಾ
ಏನ್ ಮಾಡ್ತೀರಿ ಅಲ್ಲಿ?
ಇಲ್ಲ ಅಕ್ಕ, ದನವ ಬಂದ ನೋಡ್ದಲ್ಲಿ ಬಂದಿಲ್ಲ.
ಅಲ್ಲೇ ದನ ಬರ್ತಾರಿ. ಲಘು ಲಘು ರೀ, ರೆಡಿ ಆಗ್ರಿ ನೀವು.
ಹಾಂ ಹಾಂ ಏ ಹೋಗ್ಲೇ ಅವನು, ಏ ಅಲ್ಲಿಗೆ ಬರ್ತೀನಿ ನೋಡು ನೋನು. ಏ ಕಿರಿಕಿರಿ ತಗೋ ನಾವು ನೀವು ಅವ್ರದ್ದು. ಅವ್ರು ಕುಡ್ದಿದ್ ನೋಡು, ನನಗೆ ಟೆನ್ಷನ್ ಆಗ್ತಾವ ನಾವು ಕುಡಿಬೇಕಂತೇಳಿ. ಏ ಹೋಗ್ಲೇ ಅವನು, ಮತ್ತೆ ಇಲ್ಲೇ ಬೇಕು ಓದಾಡ್ತಿರಲ್ಲ ಸಗ್ಯ, ಹೋಗು ಅಣ್ಣ, ಹೋಗಿ ಬರಂಗ ಅವ್ನು ಹೇಳ್ತಿ ಮತ್ತೆ. ಆದರೂ ನಾವು ಕುಡಿಬೇಕು ನಾನು ಇವತ್ತ ಸ್ವಲ್ಪ ಯಾಕೆ ಕುಡಿಯಂಗಲ್ಲ ನೋನು. ಅವನವನ ಈ ಮಕ್ಳು ಬಿಡಂಗೆ ಕಾಣಲ್ಲ, ನನಗೂ ಸ್ವಲ್ಪ ಕುಡಿಯಂಗಲ್ಲ ಆಗ್ತದೆ, ಹೆಂಗೆ ಮಾಡ್ಬೇಕು? ಈ ಮಕ್ಳು ಬಂದ್ರೆ ಸಾಕು ನನಗೆ ಕುಡಿಯಂಗ ಆಗ್ತದೆ, ಏನು ಯಾರಿಗೊತ್ತು ನೋವು ಜೀವನದಾಗ ಏನದ. ಅವ್ನವನು ಇವತ್ತು ಕುಡ್ದೇ ಬಿಡಮ್ಮ. ಏ ಸಂಗ್ಯಾ
ಏ ಕರಿ ಬಷ ಕರ್ಯಾಕತ್ತಾರ ಬರ್ರೋ
ಬಾ.
ಬರ್ರಿ, ಇವತ್ತು ಹಬ್ಬ ಐತಿ ಬರ್ರ. ಇವತ್ತು ಹಬ್ಬ ಅವನು ಹೋಳಿಗೆ ಹಬ್ಬ ಇದೆ.
ಸೊಕಸ್ ಸೊಕಸ್
ಬಾ, ನಿಂದ್ರಲ್ಲ ಹೊಟ್ಟೆ ನಿಂದ್ರಲ್ಲ ಬಾ ದೋಸ್ತ.
ಸೊಕಸ. ಹ್ಮ್
ಸಾವ್ಕಾಸ ಕರಿಬೇಶ ಕರೆದನ ಇವತ್ತು ಫುಲ್ ಪಾರ್ಟಿ.
ಹ್ಮ್ ಫುಲ್ಲ.
ನನ್ನ ಕಡಿದು ಏಳು ಬಟ್ಲಿ ಹೋಗಲಕ್ಕ.
ಹ್ಮ್
ನೀ ಏನದಲ್ಲ ಚಿತ್ತಂ ಟಪ್ಪಂ ಎಲ್ಲ.
ಫುಲ್ ಚಿತ್ತ.
ಏ ಕರಿಬೇಶ ಎಲ್ಲೋದ?
ಏ ಮಂಚ ಬರ್ದಿರಿ ನಂದು.
ಏ ಈಗ ಇಲ್ಲಿ ಗೊತ್ತಲ್ಲ ಕರಿಬೇಶ.
ಹೇಳಣ್ಣ, ಏನ್ ತರ್ಲಿ ನಿನ್ನ ಸಲಿಂದ?
ಏಯ್ ಏಯ್ ಏಯ್
ಹ್ಮ್
ಏ ಸರಿ ಬ್ಯಾಡ ಬಿಡ್ಬೇಡ, ನನಗೆ ಒಟ್ಟು ಫೇಲ್ ಆಗ್ಯಾವ.
ಹಾ
ಯಪ್ಪ ಏ ಯಪ್ಪ ಕರಿಬೇಶ,
ಹ್ಞೂ ಮತ್ತ
ನಾವು
ಏ ಯಪ್ಪ ಕರಿಬೇಸು ಮಾರೇಟ್ ಹುಡುಗ್ಯದಲ್ಲೋ.
ಏ
ಏ ದೋಸ್ತ ಈಗ ತಟಕ ತಟಕ್ ತರ ಆ
ನಡಿಲೆ ಹೋಗಮ್ಮ,
ಹ್ಮ್
ಫುಲ್
ವಾ ಸತ್ತ ಈಗ ಬಿಡಲ್ಲ.
ಹ್ಮ್ ಹ್ಮ್ ಏ ಓಲ್ಡ್ ಬ್ರ್ಯಾಂಡು.
ಹ್ಞೂ ನಡಿಲೆ. ಹ್ಞೂ ಯಾವತ್ತಂದಿರಿ ಬ್ರ್ಯಾಂಡ್? ಆ ಎಲ್ಲಿ ಅದ ಬ್ರ್ಯಾಂಡ್?
ಹ್ಮ್ ಕಿಂಗ್ ಫಿಶರ್.
ನನ್ನ ಬಲ್ಲಿ ರೊಕ್ಕಿಲ್ಲ.
ಏ ನಾವು ಕಳಿಸ್ ಮಾಡ್ತೀವಿ.
ರೊಕ್ಕ ಬಿಡು.
ಏ ಸಂಖ್ಯೆಯಲ್ಲಿ ಕೇಳು, ನನ್ನ ಹೆಂಡತಿಯಲ್ಲಿ ಸೋಮನ ಪದ ಹಾಡ್ಲಕ್ ಹೋಗ್ಯಾಳ, ಆಕೆ ಹಾಡಿ ಬರಟ್ಟೆ ನಾವು ಹೋಗೋದು.
ಹ್ಮ್ ಹ್ಮ್
ಬರೀ ವಾಸಿಗೆ ನಿಶೆ ಆಗಲತ್ತ ನನಗೆ, ನಡಿ ಹೋಗಮ್ಮ.
ದೋಸ್ತ, ಇವತ್ತು ನಮ್ ಕಡೆಯಿಂದ ಫುಲ್ ಚಿತ್ತ.
ಆ ಇಲ್ಲಿ ಕೇಳು, ನನ್ನ ಹೆಂಡತಿ ಕುಡಿಬೇಡ ಅಂದಳಲ್ಲೇ, ಬೇಡ ಬಿಡು ಅವನು.
ಹಾ ಹ್ಮ್ ಏ ನಾವು ಬಿಡಲ್ಲ ಇವತ್ತ, ಕುಡ್ಸೇ ಕುಡಿಸ್ತೀವಿ ನಿನಗ.
ಹಾ ಅಂತ ನೋಡು, ಮತ್ ನೋಡು, ಮತ್ ಮತ್ ಕುಡಿಯಂಗಲ್ಲತ್ ನೋಡಿ ನೀ ಹೇಳಣ.
ರೊಕ್ಕ ನಮ್ದೊಲಕ.
ಏ ದೋಸ್ತ, ಸರ್ವ ರೋಗಕ್ಕೆ ಸರಾಯಿ ಮದ್ದು.
ಹ್ಞೂ ಸರಾಯಿನೇ ಮದ್ದು.
ಹಂಗಂತಿ?
ಒಂದು ತಟ್ ತಟಕ್ಕೆ ಕುಡಿ,
ಏ
ಹ್ಮ್
ಸ್ವರ್ಗಕ್ಕೆ ನಡಿ.
ಹಂಗಂತಿ?
ಹ್ಮ್
ಬಾಳ ಹಿರಿಯರು ಹೇಳಿದ ಮಾತವ ದೋಸ್ತ, ತಟಕ್ಕೆ ಕುಡಿ.
ಹಾ ಹ್ಞೂ ಆಯ್ತು, ನಡಿ ನಡಿ.
ಅವನವನು ಅವನವನು ಇವತ್ತು ನೀ ಕುಡ್ಲಿಕ್ಕೆ ಸ್ಟ್ರೈಕ್ ಮಾಡ್ತೇವೆ, ಸ್ಟ್ರೈಕ ನಿಮ್ಮ ಮನೆ ಮುಂದ.
ಸ್ಟ್ರೈಕ್ ನಮ್ಮ ಮುಂದೆ ಸ್ಟ್ರೈಕ್ ಮಾಡ್ತೀರಾ?
ಆ ಸೌಕರ್ ದಾರದ ಅಂಗಡಿ ಮುಂದೆ ಸ್ಟ್ರೈಕ್,
ನನ್ನ ಹ್ಯಾ ಏ ನನ್ನ ಹೆಂಡತಿ ಕಾಲ್ ಮಾಡ್ತಾ ಹೊಡಿತಾಳ ಸ್ಟ್ರೈಕ್ ಮಾಡಿದ್ರಲ್ಲಿ.
ನೀನು ಹೆಂಡತಿ ಬರಟಿಗೆ
ನಿನ್ನ ಹೆಂಡತಿಗೆ ಸ್ಟ್ರೈಕ್ ಮಾಡ್ತೇವೆ.
ಬ್ಯಾಡಲೇ, ಆಕಿನ ಕೈ ಸಿಕ್ಕಿ ಅಂತ ತಗೋ ಬಾಳ ನಡಿ, ನಾ ಬರ್ತೀನಿ ನಡಿ ಹೋರಿ.
ಮನೆ ಮುಂದೆ ಸ್ಟ್ರೈಕ್ ಕೂತ್ ಬಿಡ್ತೀವಿ ಇವತ್ತ.
ಏ ಇಲ್ಲ ಅಣ್ಣ, ನೀನು ತೊಗೊಂಡು ಹೋಗ್ಬೇಕು ನಾವು.
ಹಾ ಆಮೇಲೆ
ಏ ಏ
ಏ ಮಕ್ಕಳ ಟೈಮ್ ಆಗಿಲ್ಲ, ಈಗ ಮಕ್ಕಳಾಗತ್ತಿ.
ಏ ಇಲ್ಲೇ ಮೊಕ್ಕ ಮಾಡು ಹೋಗೋಣ, ಹೆಂಡತಿ ಬರ್ತಾವ ಹೇಳು.
ಏ
ಹ್ಮ್ ಏಯ್
ಏ ಬರ್ತೀನಿ ನೋಡ್ಲೇನ.
ಏ ಒಂದೇ ಕುಡ್ದನ ಎಟ್ಟು ಅಳ್ಳಾಳತ್ತ, ನಾ
ಆಯ್ತಾಯ್ತು.
ಕರ್ರಿ, ಏ ಕರಿಬೇಶ ತೋರ್ ನಡ್ರಿ
ಎರಡು ಕುಡ್ದೇನಿ,
ಏ
ಇವತ್ತು.
ನಾ ಎರಡು ಕುಡ್ದೇನಿ.
ನಡ್ರಿ ಏ ನಡ್ರಿ ಕರ್ರಿ.
ಹೋಗಲೇ, ನಾನು ಹೆಂಡತಿ ಬರ್ತಾ ಅಲ್ಲಿ ಅಲ್ಲೋ ವ್ಯವಸ್ಥೆ ಮಾಡಿ ಬರ್ತೀನಿ ಹೋಗಿ ಹೋಗು.
ಏ ಬರ್ಲಿ, ಯಾಕೆ ದುರ್ಗಾಯಿ ಮತ್ತು ಮರ್ಗಂಡ್ ಬಿಡಿಸ್ತೀನಿ ನಾ, ಬರ್ಲಿ.
ಹಾ ಬ್ಯಾಡಲೇ, ಹೇಳಿ ಕೇಳು,
ಏ ಹ್ಞೂ ಬರ್ಲಿ.
ನನ್ನ ಮಾತು ಕೇಳ್ರಿ, ಬ್ಯಾಡ ಅಂತ ಹೇಳತ್ತೀನಿ. ಆಕಿ ಬಂದ್ರ ಸುಮ್ಮನೆ ಬ್ಯಾರೆ ಆಗ್ತದ ಹೋರಿ.
ಏ ಇಲ್ಲ,
ಏ ಸಂಖ್ಯೆ ಹೇಳ್ತೀನಿ.
ಏ ಏ ಅಲ್ಲಿ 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 ಏ ಕರಿಬೇಶ
ಏ ಏ ಬರ್ಲಿ, ನೀನ್ ಹೇಳ್ದ ಬರ್ಲಿ, ಏನಾಕಲ್ಲಕ ಕೆಲಕ ಅವನು.
ಏ ನನ್ನ ಹೆಂಡತಿ ಬಂದು ಹೋರ್ಲಿ ಅವನು.
ಈ ಮಕ್ಳು ಮತ್ ಮನಿ ಬಂದಾರ, ನನ್ ಗಂಡನ್ ಕರ್ಸ್ಲಾಕ ಮಾಡ್ತಾನ ತಡಿ ಅವ್ರಿಗೆ.
ಏ ಹೋರ್ಲಿ,
ಏ ಇಲ್ಲ ಇಲ್ಲ, ಏನಾಕಲ್ಲ ಗೊತ್ತ, ನಾವು ತಲೆ ತಲೆ ಏನಾಗಲ್ಲ.
ಏ ಮೊದಲು ಹೋರು. ಏ ಹೋರ.
ಓಯ್ ಅಪ್ಪ, ಎಲ್ಲಂತೀರಿ? ಕುಂದ್ರಿ ಇಲ್ಲಿ.
ಏ
ನಿಮಗ್ ನಾಚ್ಕಿ ಮಾನ ಮರ್ಯಾದೆ ಒಂದೀಟ್ರ ಐತಿ? ಕುಂದ್ರ ಯಪ್ಪ ಇಲ್ಲಿ, ಎಲ್ಲಿ ಹೋಗಿ ಕುಂದ್ರ ಯಪ್ಪ. ಏ ಬಾರ ಸುಭದ್ರ ಬಾ ಇಲ್ಲಿ ಕುಂದ್ರ.
ಏ ಜಾಗ ಮಾಡ್ತೀನ. ಏ ಹೋರ ನೋನ.
ಕರಿಬೇಶ, ಏ ಕರಿಬೇಶ,
ಓಯ್ ಕರ್ಬೇಸನ್ ಮಗನ ಕುಂದ್ರಿ ಇಲ್ಲಿ
ಏ ಹೋಗ್ರಿ, ಹೇಳಿದ್ರೆ ನನ್ನ ಮಾತು ಕೇಳಿ ನೋಡು.
ನಿಮ್ ಮನೆಯವ್ರು ಹೇಳಿ ಒಂದ್ ಕಪ್ ಚಾ ಮಾಡ್ಸು.
ಕುಂದ್ರಿ. ಅಯ್ಯಪ್ಪ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಒಂದ್ ಒಂಚೂರು ಐತಿಲ್ಲ, ನಿನಗ್ ಗೊತ್ತಾಕೈತಿಲ್ಲ. ಅವ್ರ ಕರ್ಕೊಂಡ್ ಬಂದ ಮತ್ ಮನ್ಯಾಗ ಏನ್ ಹೇಳ್ತೀನಿ ನಿನಗ?
ಯಪ್ಪ
ಜಳಕ ಮಾಡಂತ ಅವ್ರ ಪೆಸ್ರ ಮನುಷ್ಯ ನನಗೆ ಅದಿಯ.
ಏ ಹೋರ ಅವನು.
ಏ ಹೋಗ ಹೋಗೆ, ಒಂದ್ ಬೂಚ್ ಕುಡ್ದಿಂದ ಶೂರ್ ಪಾಲ್ಸಿರ್ತಿ. ಯಾರು ಹೇಳಕ್ಕಿ ನೀನ್ ಹೆಂಡ್ತಿನ?
ಸೇರಿ ಬಿಡ್ರಿ, ಅದು ಸ್ವರ್ಗ ಸುಖದಾಗಿರ್ತಾನ ಅಲ್ಲಿ ಹೋಗಿ.
ಏನ್ ಸುಖದಾಗ ಇರ್ತಾರಪ್ಪ? ಹಾ, ನಿನ್ ಹೆಂಡತಿಗಿದ್ನ ಹೇಳ್ತೀನ? ಆಕಿದ ಮಂಗಲ ಹರ್ಲಿಂದ ಸುಮಿರ್ತಿ, ನಾಚಿಕೆ ಬರ್ತೈತಿಲ್ಲ ನಿನಗ?
ಹೋಗ. ಅದು ನೀ ಏನೋ ಕೇಳಪ್ಪ.
ಅಲ್ಲಿ ಬೇಡ, ಹೋಗ್ತೀವಿ ನಾವು.
ನಿಮ್ಮಿಂದ ನಿಮ್ಮಿಂದ ನನ್ ಗಂಡ ಹಾಳಾಗತ್ತಾನ. ಆ ಕುಡ್ದು ಅವ್ರಿಗೇನ್ ಹೆಚ್ಚು ಕಮ್ಮಿ ಅದ ಏನ್ ಮಾಡ್ದ? ಆ ಗೊತ್ತಾಕತಿಲ್ಲ.
ಏ ಕರಿಬಸ್ಸು, ನಿನ್ನ ಹೆಂಡತಿ ಚಲೋಣಪ್ಪ, ಬಾರಿ
ಆ ಆ ಅದಕ್ಕೆ ಅದಕ್ಕೆ ಅನ್ಕೊಂಡೆ ಅವ ನಿಮ್ಮ ಅವನು ತಂದೆ ಕೇಳಿ ನೋಡು.
ಹೌದು ಮತ್ತ, ಹೌದಪ್ಪ.
ಬಂಗಾರದಂತ ಹೆಂಡತಿ ಮಾಡ್ಕೊಂಡೆಲ್ಲೋ ಕರಿಬಸ್ಸು.
ಎಷ್ಟು ಮಾಡ್ತಾಳ ಅಯ್ಯಪ್ಪ ನಿನ್ನ ಹೆಂಡತಿ.
ಓ ಯಪ್ಪ, ಕುಂದ್ರಿ ಅಪ್ಪ, ಕುಂದ್ರಿ ಅಪ್ಪ. ಏನಂತೀರಿ?
ತಾಯಿ ಹೊಡಿಬೇಡ ತಾಯಿ, ಓದ್ತೀವಿ ನಾವು, ಎದ್ದು ಹೋಗ್ತೀವಿ.
ಇದು ದಿನ ಏನ ನಾ ಹೊರ ರೀ ನಾಗರ ಸಂಘಕ್ಕ ರೊಕ್ಕ ಕೊಟ್ಟಕ್ ಹೋದಾಗ ಇದ್ದ ಮಾಡಿ ನಾನು ಕುತ್ಕೊಂಡ
ಹಾ ಏ ಇಲ್ಲಿ ಬಂದಿಲ್ಲ, ಬಂದಿಲ್ಲ.
ಏ
ಜಾಗ ಮಾಡಕತ್ತ, ಜಾಗ ಮಾಡಕತ್ತ. ಯಾವ ಹೋತದ್ ನೀವು ಜಾಗ ಮಾಡತ್ತೀರಿ?
ಏ ಏ ಬಂದಿಲ್ಲ ಅವ್ರಿಬ್ರು.
ನೀರ್ ಹೆಂಗ ಹಂಗ
ಬಂದಿರ?
ಏ ಹೆಂಡತಿ ಕೂಡ
ಹಾ ಸಂಖ್ಯೆ ಸಂಖ್ಯೆ ಬಂದಿರ?
ಅಪ್ಪ
ಇದು ಯಾರ ಮನಿ? ಇದು ಇದು ಯಾರ ಮನಿ?
ಹಾ ನೋಡ್ಗ.
ಅವ್ವ ನನ್ನ ಅಲ್ಲೇ
ದಾರಿ ತಪ್ಪಿ ಬಂದಿವಿ ನೋಡ್ರು ಅಪ್ಪ.
ಅಲ್ಲಿ ಹೆಂಡತಿ ಕೂಡ ಹೆಂಗ್ ಸಂಸಾರ ಮಾಡ್ತಿಲ್ಲ ನೀ?
ಏ
ಅವ ಹೆಂಗಾರ ಮಾಡ್ಲಿ ಅಪ್ಪ, ನನ್ನ ಗಂಡ ಅದಾನ, ಚಂದ ಅದಾನ, ಚಂದ ಸಂಸಾರ ಮಾಡ್ತಾನ. ನೀ ಹೆಂಡತಿ ಕೂಡ ಸಂಸಾರ ಮಾಡ್ತಾನ?
ಏ
ಹೆಂಗ್ ಮಾತಾಡ್ತೀಯ?
ಗಪ್ಪ ಕೂಡಲ್ಲ, ಏ ಗಪ್ಪ ಕೂಡ ಒದ್ರಿ ನೀನು ನಾವು.
ನಡಿ ನಡಿ, ಮೊದಲು ನನ್ನ ಮನೆ ನಿನ್ನಕ್ ಹೋಗ್ಬೇಡ. ನಿನ್ನ ಸರಿ ನನ್ನ ಮನೆ ಮೇಲೆ ಕಾಣಿಸ್ಕೊರಿ ಮಾಡ್ರಿ. ನಡಿ ಅಯ್ಯಪ್ಪ. ತಂದಿದ್ದ ನನ್ ಗಂಡ ಅಬ್ರೂಪಕ್ಕೊಂದ್ ನಾವು ಮಕ್ಕಳಕ್ಕೊಂದು ಐತಿ. ನಡಿ, ಮೊದಲು ನೀ ನನ್ನ ಮನೆ ಮುಂದೆ ಬೇಡ. ಆ ವಯಸ್ ವಯಸ್ಸಾದ್ರೆ ನಿಮಗ್ ಬಿದ್ದಿಲ್ಲ ನಿಮಗ? ಹಾ
ಅಪ್ಪ, ಏ ಎಲ್ಲಿ ಹೋಗ್ಯಾರ ಕರಿ ಬಸ್ಸು?
ಏ ಎದ್ದು ಹೋಗು, ಏ ಹೋಗು ನೋವು.
ಯಾರ್ದಿದ್ದ ಕಾಸ ಕಾಸ್ತಿಲ್ಲ,
ಯಾರು ನಾಲ್ಕು
ಏ ಕಳಿಸ್ತೀನಿ. ಏ ಹೋಗು ನೋವು ಕಳಿಸ್ತೀನಿ.
ಕಾಸ್ ಮಾವನ. ಏ ನಾಚಿಗೇರಿ, ವಯಸ್ಸೈತಿ ಅಟ್ಟು ಅರ್ದಿಲ್ಲಲ್ಲ ಯಪ್ಪ ನಿಮಗ್. ನಡಿ ಅನ್ಕ ನನ್ ಗಂಡ ಹಾಳು ಮಾಡತ್ತಿ ಕರ್ಕೊಂಡ ನಡಿ.
ಏ ಹೊರ್ಲೆ ನೋವು ಹೊರ್ಲೆ.
ನಮ್ಮ ಮನೆ ಮುಂದೆ ನಿಂತದೆ ಕಾಣಿಸ್ಕೊಬೇಡ್ರಿ ನೀವು. ನಿಮ್ಗ ಬರ್ಬಾರ್ದು ಹೋಗ್ರಿ. ನಿಮ್ಮಂತರಿಂದ ನಮ್ಮ ಮನೆಗಳೆಲ್ಲ ಹಾಳಾಗ್ತಿದ್ದೆ. ಏ ನಾಚಿಕೇರಿ, ನಿನಗಾರ ಅರ್ವಕತ್ತಿಲ್ಲ, ನಿನಗ ನಿನಗಾರ ಅರ್ವಕತ್ತಿಲ್ಲ.
ಏ ಏ ಜಾಗ ಮಾಡ್ತೀನಿ.
ಬಾಯ್ ಕಡೆ, ಬಾಯ್ ಕಡೆ, ಈ ಕಡೆ ಬಾಯ್ ಮಾಡ್ದು ಬಾ, ಬಾಯ್ ಕಡೆ. ನಿನಗ ಕುಡಿದ್ರ ನೀ ಸಾಯ್ತಿ.
ಏ ನಾ ಕುಡ್ದಿಲ್ಲ, ಅವ್ರು ಬಂದಾರ, ಅವ್ರು ಅವ್ರೇ ಬಂದಾರ.
ನನ್ನ ಜೀವನಕ್ಕ ಬೆಂಕಿ ತೊಕ್ಕಿ ಹೋಗಿ ಹೋಗಿ ಹೋಯ್ಕೊಂತ ನನಗ ಮಾತಾಡ್ತಾರ ಊರನ್ ಮಂದಿ.
ಅದಕ್ಕೆ ಹೇಳಿ ಹೊರ.
ಗೊತ್ತಾಗತ್ತಿಲ್ಲ ನಿನಗ?
ಆಯ್ತಾಯ್ತು ಹೋಗು, ಕುಡಲ್ಲ ಹೋಗು.
ಅದ್ನೇ ಹೇಳ್ತ, ನಿನ್ ಬಗ್ಗೆ ವಿಚಾರ ಅಲ್ಲ, ನನ್ನ ಬಗ್ಗೆ ವಿಚಾರ ಮಾಡ. ಈ ಕುಂಕುಮ ಹೋತಂದ್ರ ನನಗ ಮಾತಾಡ್ತಾರ ಓಣ್ಯಾನ ಮಂದಿ, ಊರನ್ ಮಂದಿ.
ಏ ಇಲ್ಪ ಒಟ್ಟ ಕುಡಂಗಿಲ್ಲ ನಿನ್ನ ಮ್ಯಾಗ, ಖರೆ ಹೇಳ್ತೀನಿ ಈಗ ನಿನ್ನ ಮ್ಯಾಗ ಆಣ್ ಮಾಡ್ತೀನಿ.
ಹಾ, ನನ್ ಮೇಲೆ ಅರಿಬೇಡ ಮತ್ ಕುಡಿ.
ಹೋಗು ಕುಡಲ್ಲ ಹೋಗು, ಕುಡಲ್ಲ ಹೋಗು, ಇಲ್ಲ ಕುಡಲ್ಲ ಹೋಗು. ಜಾಗ ಇಲ್ಲ
ಎತ್ತರ ಹೊಟ್ಟೆ ಉರ್ಸ್ತೀರಿ ಹಂಗ? ಹರಿಯಾಗ ಒಂದ್ ಹರಿಯಾಗ ಒಂದ್ ಮುಂಜಾನೆ ನೀರ್ ಕಾಸಿದೆ, ಯಾರ್ ಕರ ಬಂದೆ ನಾಲ್ಕು ತಾಸ ಆತ ಅಡ್ಯಾಡಕತ್ತ.
ಇಲ್ಲ
ಒಟ್ಟ ಒಂದು ಚರ್ಗಿ ನೀರ್ ಜಳಕ ಮಾಡಕ್ ಆಗತ್ತೆ ನಿಮಗ್.
ಈಗ ಜಾಗ ಮಾಡ್ತೀನಿ ಈಗ, ಆಯ್ತು ಈಗ
ಮಾಡ್ಬೇಕಾ ನೋಡ್ತಿ ಬಿಡ ಬಿಡ.
ಆಯ್ತು ಮಾಡ್ತೀನಿ.
ಏ ಹೊಡೆದ್ರಲ್ಲ ಅವನಕಿ ಮನುಷ್ಯ ದನಗೇನ ಹಾಳ ಅವನು ಇದಕ್ಕೆ ಅಪ್ಪು ಕೂಟಿ ಹೊಡ್ಲಾಕತ್ತ.
ಏ ಅಪ್ಪ, ನಂದು ಯಾವ ಯಾವ ಜಾಗದಾಗ ಏನ್ ಉರಿಯಾಕತ್ತ ಗೊತ್ತಾಗಲ್ಲತ್ತಲ್ಲ.
ನೋಡಿ ಬಾ ಬಾ
ಯಪ್ಪ
ಮತ್ತೆ ಬರ್ಕ ಕುಂದ್ರಟ್ಟು ನೀನು ಬಾ.
ಅಯ್ಯಪ್ಪ ಅಯ್ಯಪ್ಪ,
ಕೂಡಲ್ಲ. ಹ್ಮ್ ಏ ನನ್ನ ಬಾಟ್ಲಿ ಅಲ್ಲೇ
ಆ ತಾಯಿ ತಾಯಿಯೋ ತಾಯಿ, ಹೆಂಗ ಜೀವನ ಮಾಡ್ತಾರೋ ಕರಿಬಶ.
ಅಲ್ಲ. ಹಾ
ಆ ಪಾಪ ಅದಕ್ಕೆ ಸೈಲಕ್ ನಿಂತದು ಆ ಹೆಂಡತಿ ಕಾಟಕ್ಕೆ.
ಹೌದು ಹೌದು ಹೌದು.
ಸ್ವರ್ಗ ಸುಖ ನೋಡು ಯಪ್ಪೋ.
ಹ್ಮ್
ಅಯ್ಯಪ್ಪೋ, ಎಲ್ಲೆಲ್ಲೋ ಬ್ಯಾನ್ ಆಲಕತ್ತಲ್ವ.
ಎಲ್ಲೆಲ್ಲಿ ಬೆಲ್ಲಾಗತ್ತು?
ಹೆಸರು ಹೇಳಲ್ಲಪ್ಪ.
ಹ್ಮ್
ದೋಸ್, ಆ ಕರಿಬೇಶ ಹೆಂಡತಿ ಬಾಳ ಹೊಡೆದಳು.
ಹಾ ಹೊಡೆದ ಅಲ್ಲ, ಅವನು ಹೊಡೆದ ಅಂದ್ರ ಗಿಟ್ ನವನ ಆ ಮಗನಿಗೆ ಕುಡ್ಸೇ ಕುಡ್ಸ್ಬೇಕು.
ಆ
ಹಾ ಮಗನಿಗೆ ಏನೇ ಕಲಕ್ ನಡಿ ವಾಮು ಕುಡ್ಸೇ ಬಿಡವ.
ಹ್ಮ್ ಹ್ಮ್ ಇವತ್ತ ಇವತ್ತ ಅವನವನ ಜೀವಮಾನಕ್ಕೆ ಅವಮಾನ.
ಹ್ಮ್ ಹ್ಮ್ ಪ್ರಕಾಶ ಅವಮಾನ. ಹ್ಮ್ ನಿಂದ ಕೈ.
ನಂದು ಹಿಡಿಯೋ ಕೈ.
ಹ್ಮ್ ಲೇ ಕರೆಕ್ಟ್ ಕರೆಕ್ಟ, ಒಳ್ಳೆ ಬೇಡ ಒಳ್ಳೆ.
ಹ್ಮ್ ಏ ನಾ ಸೀದಾ ನಿಂತೀನಿ
ನಾ ಸೀದಾನೇ ನಿಂತೀನಿ. ಸೀದಾ ಹೋಗುದು ಆ ಮಗನಿಗೆ. ಸೀದಾ ಸೀದಾ.
ಬಾ ದೋಸ್ತ. ಆ ಮಗ ಈ ಅವ್ನು ಹೇಳ್ತಾಳದು.
ಹಾ ಇಲ್ಲ ಹೇಳು.
ಹಾ, ಅವನ್ ಹೇಳ್ತಿ ಹೋಗತ್ತಾನೆ ಇಲ್ಲೇ ನಿಂದ್ರಮ್ಮ.
ಹ್ಮ್ ಇಲ್ಲ.
ಹ್ಮ್ ಅವನ್ ಹೇಳ್ತಿ ಹೋಗ ಆ ಮಗನಿಗೆ ಅವ.
ಹ್ಮ್ ಇದೆ ಗಿಡ ಮಗನ ನಿಂದ್ರಮ್.
ಹ್ಮ್
ಎಲ್ಲೋದ್ರಿ ಇವ್ರು? ರೀ ಬರ್ರಿ ಇಲ್ಲಿ.
ಏನು ಜಾಗ ಮಾಡ.
ಏನ್ ಮಾಡತ್ತೀರಿ? ಹಾ, ಇದು ಅರ್ಬಿ ಎಲ್ಲ ಹೋಗ್ತಾರ ಹಳ್ಳಕ್ ಹೋಗಿ ನಾ ಹಾಕೊಂಡ್ ಬರ್ತೀನ್ರಿ. ಎಲ್ಲಿ ಹೋಗ್ಕೋಬೇಡ್ರಿ, ಇಲ್ಲೇ ಕುಂದ್ರಿ.
ಏ ಎಲ್ಲಿ ಹೋಗಿಲ್ಲ, ಮನೆ ಬಿಟ್ಟು ಎಲ್ಲಿ ಹೋಗ್ತೀಯ ನಾವು?
ಹಾ, ಅದ್ನ ಹೇಳತ್ತೀನಿ, ಅದ್ನ ಹೇಳತ್ತೀನ್ರಿ. ಎಲ್ಲಿ ಹೋಗ್ಬ್ಯಾಡ್ರಿ ಅಂತ ಕರ್ ಒತ್ತ್ ಹೇಳತ್ತೀನಿ.
ಆಯ್ತಾಯ್ತು ಹೋಗ,
ಕಿವ್ಯಾಗ ಏನಾರ ಇಟ್ಕೊಂಡ್ಕಾರ ಅಪ್ಪಿ ತಪ್ಪಿ ಒಂದ್ ಗುಟ್ಟು ಕುಡಿದ್ರಿ ಡೈರೆಕ್ಟ್ ಸ್ವರ್ಗನ ಮತ್ತ.
ಇಲ್ಲಿ ತಗೋ.
ಹಾ, ಲಘು ಬರ್ತೇನ್ರಿ ನಾನ, ಇರ್ರಿ ಇಲ್ಲೇ.
ಒಂದ್ ತಾಸು
ಲೇಟ್ ಎದಕ್ ಮಾಡ್ರಿ? ನಮ್ಮ ನಿಮ್ಮ ಅಷ್ಟ ಅರಿಬಿ ಹಳ್ಳಕ್ ಹೋಗ್ಬೇಕ್, ನಾ ಕರಿಬೇದ ಹೋಗ್ಕೊಂಡ್ ಬರ್ತೀನಿ.
ಅಲ್ಲಿ ಹೋಗ್ಬೇಕ್ರ ಹಳ್ಳಕ್ಕ. ಸರಿ ಸರಿ ಆಯ್ತು.
ಹ್ಮ್.
ಏ ಪಟ್ಟಿ ಹೋಗಿಲ್ಲ ಕೂಡ.
ಹ್ಮ್ ಹ್ಮ್ ಹೋಗಮ್ಮ.
ಹ್ಮ್ ಹ್ಮ್
ಕರೆಕ್ಟು. ಅಳ್ಳೇ ಬಿಡ, ಅಳ್ಳೇ ಬಿಡ, ಅಳ್ಳೇ ಬಿಡ.
ನಿಂದ್ರು.
ಅಲ್ಲೇ ನಿಂದ್ರಲ್ಲ, ಲುಂಗಿ ಒತ್ತಲಾಗತ್ತದ.
ಹ್ಮ್
ಏ ಕಂಬ ಅದ್ ಕಂಬ
ಕಂಬ. ಏ ಮಗನೇ ಮುಂದೆ ಬರ್ತೀಯ.
ಸೈಡ್ ಆಗನು. ಈ ಕಡೆ ಈ ಕಡೆ ಮನಿಗ್ ಈ ಕಡೆ ಅದ.
ಎಲ್ಲಿ ದಾರಿಯಲ್ಲಿ ತರ್ತೀಯೋ ಆ ಕರಿಬೇಶನ್ ಮನೆ. ಹ್ಮ್
ಏ ಇಲ್ಲೇ ಕೂಡಲ, ಇಲ್ಲೇ ಕೂಡು.
ಆ ಮಗ ಆ ಮಗನಿಗೆ ಕುಡ್ಸದೆ.
ಏ
ಹ್ಮ್ ಇವ್ರು
ಒಂದು ಎರಡು
ಏ ಇನ್ನೊಂದು ಅವನಿವ.
ಮೂರು ನಾಲ್ಕು.
ಇವ್ರು ಅವನಿವ.
ಏ ಅಳಬೇಡಲೇ, ಕುಡ್ಸಮ್ ಇವತ್ತು ಕುಡ್ಸಮು.
ನನಗ ಇವನು ಅವನ ಹೆಂಡತಿ ಮೇಲೆ ಸಿಟ್ಟು ಬರ್ತದ ನೋಡು ಅವನು.
ಹ್ಮ್
ಯಾಕೆ ಅವನು ಇದು
ಮೊದಲು ದಾರು ಹಾಕು. ತೆಗಿ, ಬಂದ್ ಮಾಡು.
ಆ ಮಗನಿಗೆ ಫುಲ್ ಕುಡ್ತಾನ ಹಾಕನಿ.
ಹ್ಮ್ ಸಾಕು ಸಾಕು.
ಅಯ್ಯಪ್ಪ, ಏ ಬಿದ್ದಿತ್ತು ಬಿದ್ದಿತ್ತು, ಸಾಕ.
ಹ್ಮ್
ಸ್ವಲ್ಪ ಬಿತ್ತು ನೋಡು ಅಮ್ಮ. ಅಪ್ಪ
ಏ ಲೇ ಕರಬಸ್ಯ, ಏ ಬಾರಲೇ.
ಕರಿ ಬಸ್ಯ ಕರಿ ಬಸ್ಯ.
ಏ ಮತ್ ಬಂದಿರಿ? ಅಯ್ಯೋ ಹೋಗ್ರಲೇ, ಹೆಣ್ತಿ ಬರಂಗಿಲ್ಲ.
ಏ
ಏಯ್ ಓ ಹೇಳ ಹೇಳ ಬರ್ತಾವ ಆಕಿ.
ಅವ ಅವ ಪಟ್ನೆ ಬಾ.
ಓ ಬರಂಗಿಲ್ಲ.
ಏ ವಾಸ್ತವ ವಾಸ್ ವಾಸ್ತವ ವಾಸ್ ವಾಸ್ಗೆ ನಿಶಾ ಆಗ್ತದ ನಮ್ಗೆ.
ಏ ನಿಂದ್ರಲ್ಲ, ಆ ಕಡೆ ಬರ್ತೀನಿ. ಹಾಕಿ ಹಾಕಿ ಇಟ್ಟಿಲ್ಲ ನಿಂದ್ರ. ಹೌದಾ? ಏ ಅಂದ್ರು ನಾನು ಹೆಣ್ತಿ ಬರಂಗಿಲ್ಲ ಏನು?
ಏ ಶಿವ,
ಹ್ಮ್ ಹಾ
ಏ ಏ ಶಿವ,
ಏ ಶಿವ ಮಾರ ಬರಂಗಿಲ್ಲ ಮತ್ತ.
ಏ ಸುಮ್ತೋಲೆ,
ಏ ನಂದೊಂದ್ ತಟಕ ಕರಿ ಬಸ್ಯ, ನಿನ್ನ ದೋಸ್ತಿಲ್ಲ, ನಂದೊಂದ್ ತಟಕ
ಹಾ
ಏ ಬೀಳ್ಬೇಡ
ಇಲ್ಲ, ನಂದೊಂದ್ ತಟಕ ಕುಡಿಬೇಕು ನೀ ಸ್ವಲ್ಪ.
ಏ ಸಂಖ್ಯೆ ಬಾಳ ತಲೆ ಇದೆ, ಬೇಡ. ಸರಿ
ಕರಿ ವಿಷಯ
ಇಲ್ಲಿ ಹಾಕ್ ಒಲೆ, ಇಲ್ಲಿ ಹಾಕ್ ಒಲೆ, ಇಲ್ಲಿ ಹಾಕು.
ಶಿವ,
ಏ
ಏ ಶಿವ,
ಅಯ್ಯಪ್ಪ ಕರಿ ವಿಷಯ, ನಂದೊಂದ್ ತಟಕ. ಏ ಕರಿ ವಿಷಯ, ಇವನು ಸತ್ತು ಸ್ವರ್ಗದ ನನ್ನ ಹೆಸರು ತಗೊಂಡು ಕರಿ ವಿಷಯ ನಂದೊಂದ್ ತಟಕ.
ಏ ಸುಮ್ ಕುಂದ್ರು,
ಏ ಹಿಂಗ್ಯಾಕ್ ಒದ್ದಾಡಕತ್ತಾರಲೇ, ನೋಡ್ತಾರ ಮಂದಿ.
ಇಲ್ಲಿ ಹಾಕ್.
ಏ ತಟಕ ತೋರ್. ಹಾ ಹಾ ನನ್ನ ಮನಸ್ಸಿಗೆ ತೃಪ್ತಿ ಆಯ್ತು ನೋಡು. ಈ ಮಗ ಸತ್ರು ಸ್ವರ್ಗಕ್ಕೆ ಹೋಗ್ತಾರ, ಅದು ಗ್ಯಾರಂಟಿ ಐತೆ ನನಗೆ.
ಸತ್ತು ಬಿಡ್ಲಕ್ ನಿತ್ಯ ನನಗ.
ಏ ಹಂಗ ಅನ್ಬೇಡ.
ಓ ನಮಸ್ಕಾರ.
ಅಯ್ಯಪ್ಪ, ಇದರ ಕೈ ಹಿಡು, ಇದರ ಕೈ ಹಿಡು, ಕೈ ಕೈ ಹಿಡಿಯಪ್ಪ.
ಕುಂದ್ರ ಕೈ ಹಾಕಿಡು ಬತ್ತ.
ಹ್ಮ್ ಹ್ಮ್
ಶಿವ.
ಏನು ಬಿಗಸ್ ಮಾಡಿದ್ವು ಎಷ್ಟು ಕೇಳ್ತಲ್ಲ. ಅಯ್ಯಪ್ಪ, ಏ ಚಿಪ್ಸ್ ಅದು ಕೊಡ್ರ.
ಏ ಹೋಗ್ ಐತ್ ನೋಡ್ರಿ.
ನಂದೊಂದು ಕರ್ರಿ ವಿಷಯ ತಿನ್ನುವ, ಕರ್ರಿ ವಿಷಯ ಏನಾದ್ರು ಕುಡಿಯುವ.
ಹ್ಞೂ ಹೇಳ ಬೇಡ ಇದಿರ್ಲಕ್ಕ.
ಏ ದೋಸ್ತ, ಏ ನಾ ಸ್ವಲ್ಪ ಕೊಡ್ರ, ನನ್ ಕಡೆ ನನ್ ದೋಸ್ತಲ್ಲ, ನನ್ನ ಜೀವ.
ಓ ಬೇಡ ಬೇಡ ನನಗ.
ಅಯ್ಯಪ್ಪ, ಏ ಯಾಕ ಒತ್ತಿ ಬರ್ತಾರ ನೋಡು. ಅಯ್ಯೋ
ಹ್ಮ್ ಏ ಗಣಪತಿ,
ಇಲ್ಲೇ
ಓ ಏನ್ಲೇ ನಾ ಕುಡ್ಸಲಿಂದ ಸತ್ ನೀವು ಮಗ?
ಆ ಏನಾಯ್ತು?
ಹಾ ಏ ಸಂಗ್ಯಾ,
ಏ ಕರ್ಬೇಶ, ಅಯ್ಯಪ್ಪ.
ಏ ಗರ್ಭಸ್ಯ, ಹ್ಮ್
ರೀ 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 ಇಲ್ ನೋಡ್ರಿ.
ಏ ಕರಿಬಸ್ಸು.
ರೀ.
ಯಪ್ಪ.
ಅಯ್ಯೋ,
ಏ ಕರಿಬಸ್ಸು,
ಯಾರ್ರೀ ಬ್ಯಾಡ.
ಏನಾಕುತ್ತಲ್ಲ?
ಅಯ್ಯೋ, ಡಾಕ್ಟ್ರು ಕುಡಿಬೇಡ ಅಂದಿದ್ರಲ್ರಿ.
ಅಯ್ಯಯ್ಯೋ.